ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಈ ದಿನ ಅತ್ಯಮೂಲ್ಯವಾದಂತಹ ಶೀಘ್ರಗತಿಯಲ್ಲಿ ಫಲಿತಾಂಶ ಪಡಿತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ತಾಂತ್ರಿಕ ವಿಧಾನವನ್ನು ತಿಳಿಸಿಕೊಡ್ತೇನೆ. ತುಂಬ ಸರಳವಾಗಿರ್ತಕ್ಕಂತಹ, ಯಾರು ಬೇಕಾದರೂ ಅವರು ಯಾವುದೇ ಖರ್ಚಿಲ್ಲದೆ ನಿಮ್ಮ ಸ್ವತಃ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನನ್ನ ಹಳೆಯ ವಿಡಿಯೋಗಳಲ್ಲಿ ಬಹಳಷ್ಟು ಜನ ಕಾಮೆಂಟ್ಗಳಲ್ಲಿ ಕೇಳಿರ್ತಕ್ಕಂತಹ ವಿಚಾರ, ಕುಟುಂಬ ಸದಸ್ಯರು, ದಂಪತಿಗಳು, ನಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರು ನಮ್ಮ ಮಾತುಗಳನ್ನು ಕೇಳ್ತಾ ಇಲ್ಲ, ಕುಟುಂಬದಲ್ಲಿ ವಿನಾಕಾರಣ ಕಿರಿಕಿರಿ, ದಂಪತಿಗಳ ನಡುವೆ ಹೊಂದಾಣಿಕೆ ಇಲ್ಲ, ಹೀಗೆ ಸಾಕಷ್ಟು ಕಾಮೆಂಟ್ಗಳು ನೀವು ಸಹ ನನ್ನ ಒಂದು ಕಾಮೆಂಟ್ ಬಾಕ್ಸಲ್ಲಿ ನೋಡಿರಬಹುದು. ಹಾಗೆ ಈ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಬಹಳಷ್ಟು ತಂತ್ರವಿಧಾನಗಳನ್ನು ನಾನು ತೋರಿಸಿಕೊಟ್ಟಿದ್ದೇನೆ. ಸಾವಿರಾರು ಸಂಖ್ಯೆಯಲ್ಲಿ ಕರೆ ಮಾಡ್ತಾ ಇದ್ದಾರೆ. ಇದರಿಂದ ಒಳ್ಳೆ ಲಾಭವನ್ನು ಪಡೆದಿದ್ದೇವೆ. ಕುಟುಂಬ ಸದಸ್ಯರೆಲ್ಲರೂ ಅನ್ಯೂನ್ಯವಾಗಿದ್ದೇವೆ. ಬಹಳ ಸಂತೋಷ. ನಾನು ತಿಳಿಸ್ತಕ್ಕಂತಹ ವಿಧಾನಗಳೇನಿದೆ, ಇದನ್ನು ಬಳಸುವಂತಹ ಯಾವ ದಿನಗಳಂದು ಯಾವ ಸಮಯದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು, ಅದನ್ನು ತಾವು ತಪ್ಪದೆ ಆ ಸಮಯದಲ್ಲೇ ಪ್ರಯತ್ನ ಮಾಡೋದ್ರಿಂದ, ನೀವು ಈ ರೀತಿಯ ಪ್ರಯತ್ನ ಮಾಡೋದ್ರಿಂದ ಹೆಚ್ಚಿನ ಲಾಭ ಪಡೆಯಲು ಅವಕಾಶ ಇರ್ತದೆ. ಅಂದರೆ ಯಾವುದನ್ನು ಸಹಾಯ ನಮ್ಮ ಸಮಯಕ್ಕೆ ಅನುಕೂಲವಾಗಿ ಈ ಒಂದು ಉಪಾಯಗಳನ್ನ ಪ್ರಯತ್ನ ಮಾಡಬಾರ್ದು. ಅವುಗಳದೇ ಆದಂತಹ ಕೆಲವೊಂದು ವಿಧಿವಿಧಾನಗಳನ್ನು ನಾವು ಅನುಸರಿಸಬೇಕಾಗಿರ್ತದೆ. ಈ ದಿನ ನಾನು ಹೇಳಲು ಹೊರಟಿರ್ತಕ್ಕಂತಹ ವಿಚಾರವು ನನಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡಿ ಕೇಳಿರ್ತಕ್ಕಂತಹ ವಿಚಾರ. ನಾನು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ಅಥವಾ ನಾನು ಕೆಲಸ ಮಾಡ್ತಕ್ಕಂತಹ ಕಚೇರಿಗಳಲ್ಲಿ ನನ್ನ ಸಹೋದ್ಯೋಗಿಗಳು ಅಥವಾ ನನ್ನ ಮೇಲಾಧಿಕಾರಿ ಇರಬಹುದು, ಈ ವ್ಯಕ್ತಿಗಳು ಸದಾ ನನಗೆ ಅನುಕೂಲಕರವಾಗಿರಬೇಕು.
ನಾನು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ಯಾರಿಂದಲೂ ನನಗೆ ಸಮಸ್ಯೆ ಆಗಬಾರ್ದು. ಹಾಗೆ ದಂಪತಿಗಳು, ಗುರುಗಳೇ, ಕುಟುಂಬದಲ್ಲಿ ಆಗಾಗ್ಗೆ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಪತಿಯೊಂದಿಗೆ ಅಥವಾ ಪತ್ನಿಯೊಂದಿಗೆ ಕಿರಿಕಿರಿ ಆಗ್ತಾ ಇದೆ. ಕುಟುಂಬ ಸದಸ್ಯರಲ್ಲಿ ಯಾರೋ ಒಬ್ಬ ಪರ್ಸನ್ ಇರ್ತಾರೆ, ಆ ಪರ್ಸನ್ನು ನನ್ನ ಮಾತುಗಳನ್ನು ಕೇಳ್ತಾ ಇಲ್ಲ, ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲ. ಹಾಗೆ ಪ್ರೇಮಿಗಳು, ಇಷ್ಟೂ ದಿನ ಚೆನ್ನಾಗಿದ್ದ ಒಬ್ಬ ವ್ಯಕ್ತಿ, ಅದು ಸ್ತ್ರೀ ಆಗಲಿ ಅಥವಾ ಪುರುಷನಾಗಲಿ, ಈಗ ನನ್ನನ್ನು ದೂರ ಮಾಡುವಂತಹ ಸಲುವಾಗಿ ಈಗ ನನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅಂದರೆ ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಒಳ್ಳೆಯ ಸ್ನೇಹಿತ, ತುಂಬ ವರ್ಷಗಳಿಂದ ಜೊತೆಗಿದ್ದು, ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರ ಮನಸ್ತಾಪ ಆಗಿರ್ತದೆ ಇಬ್ಬರ ನಡುವೆ, ಈಗ ನನ್ನ ಹತ್ರ ಮಾತು ಬಿಟ್ಟಿದ್ದಾರೆ, ನನ್ನ ಹತ್ರ ಮಾತಾಡ್ತಿಲ್ಲ. ಇಂತಹ ವಿಚಾರಗಳಿಗೆ ಸಂಬಂಧಿಸಿದ ಹಾಗೆ ಈ ದಿನ ನಾನು ನಿಮಗೆ ತೋರಿಸ್ತಕ್ಕಂತಹ ಈ ಒಂದು ಉಪಾಯ ನಿಮ್ಮ ಸಮಸ್ಯೆಗೆ ಶೀಘ್ರಗತಿಯಲ್ಲಿ ಫಲಿತಾಂಶ ಸಿಗಲಿಕ್ಕೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಸ್ತ್ರೀಯರು ಪುರುಷರು ಯಾರು ಬೇಕಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಉಪಾಯವನ್ನು ಪ್ರಯತ್ನ ಮಾಡ್ತಕ್ಕಂಥದ್ದು ಯಾವುದೇ ಶುಕ್ರವಾರ ಅಥವಾ ಭಾನುವಾರ ಸಂಜೆ 6:30ರಿಂದ ರಾತ್ರಿ 9:30 ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಇದಕ್ಕೆ ಬಳಸ್ತಕ್ಕಂತಹ ವಸ್ತುಗಳೇನಿವೆ ಇವೆಲ್ಲವೂ ನಿಮ್ಮ ಮನೆಯಲ್ಲಿ ಸಿಗ್ತಕ್ಕಂತಹ ಸಾಮಾನ್ಯವಾದಂತಹ ವಸ್ತುಗಳು, ಸಾಮಾನ್ಯವಾದಂತಹ ವಸ್ತುಗಳೇ. ಆದರೆ ಆ ವಸ್ತುಗಳಿಗೆ ಅವುಗಳಿಗೆ ಆದಂತಹ ಒಂದು ಶಕ್ತಿ ಇರ್ತದೆ. ನಾವು ಮನೆಯಲ್ಲಿ ಸಿಗುವಂತಹ ಸರಳ ವಸ್ತುಗಳಿಂದ ನಮಗಿರ್ತಕ್ಕಂತಹ ಈಗ ನಾನು ತಿಳಿಸಿರ್ತಕ್ಕಂತಹ ಸಮಸ್ಯೆಗೆ ಪರಿಹಾರವನ್ನು ಹೇಗೆ ಮಾಡಿಕೊಳ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲಿಕ್ಕೆ ಪ್ರಯತ್ನ ಮಾಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಿಮ್ಮಲ್ಲಿ ಯಾರಾದರೆ ಮೊದಲ ಬಾರಿಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂತಹ ಬೆಲ್ ಐಕಾನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗ್ತದೆ. ಈಗ ಈ ತಂತ್ರವನ್ನು ಮಾಡೋದು ಹೇಗೆ ಎಂಬುದನ್ನು ತಿಳಿಸ್ಕೊಡ್ತೇನೆ. ಇದಕ್ಕೆ ಬೇಕಾಗಿರ್ತಕ್ಕಂತಹದ್ದು ನೋಡಿ, ಇದು ಪಲಾವ್ ಎಲೆ ಅಂತ ಹೇಳ್ತಾರೆ ಅಥವಾ ಬಿರಿಯಾನಿ ಎಲೆ ಅಂತ ಹೇಳ್ತಾರೆ. ನಿಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗತಕ್ಕಂತಹ ವಸ್ತು. ಈ ರೀತಿ ಒಂದು ಎಲೆ ತೆಗೆದುಕೋಬೇಕು. ಎಲೆ ಹೇಗಿರಬೇಕು ಅಂದರೆ ಶುದ್ಧವಾಗಿ ನೀಟಾಗಿರಬೇಕು. ಈ ರೀತಿ ಎಲೆ ಹಿಂದೆ ಮತ್ತು ಮುಂದೆ ತುಂಬ ಈ ಥರ ನೀಟಾಗಿರಬೇಕು. ಎಲ್ಲವೂ ಸಹ ಈ ಎಲೆಯ ಮಧ್ಯಭಾಗದಲ್ಲಿ ರಂಧ್ರಗಳು ಬೀಳೋದು ಅಥವಾ ಕೊಳಕಾಗಿ ಕಾಣ್ತಕ್ಕಂತಹ ಎಲೆಯನ್ನು ಬಳಸಬಾರ್ದು. ಶುದ್ಧವಾಗಿರ್ತಕ್ಕಂತಹ ಈ ರೀತಿ ಒಂದು ಎಲೆ ತೆಗೆದುಕೊಳ್ಳಿ. ನೀವು ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ. ಯಾವುದಾದ್ರೂ ಒಂದು ಮಾರ್ಕರ್ ಅಥವಾ ಪೆನ್ ತೆಗೆದುಕೊಳ್ಳಿ. ಕೆಂಪು ಬಣ್ಣದಲ್ಲಿರಬೇಕು ಪೆನ್, ಇದನ್ನು ಮರಿಬೇಡಿ. ಮೊದಲು ಈ ಎಲೆಯ ಎಡಬದಿಯಲ್ಲಿ ಈ ರೀತಿ ಉದ್ದನೆಯ ಸಾಲುಗಳನ್ನು ಎರಡು ಬರೀರಿ. ಉದ್ದ ಸಾಲುಗಳೆರಡು.
ಈಗ ಇದಾದ ನಂತರ ಇಲ್ಲಿ ನಿಮ್ಮ ಪತಿ ಪತ್ನಿ ಯಾವ ವ್ಯಕ್ತಿಗಾಗಿ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀರಾ ಆ ವ್ಯಕ್ತಿಯ ಹೆಸರನ್ನು ಈ ಸ್ಥಳದಲ್ಲಿ ಬರೀರಿ. ನಂತರ ಅದೇ ರೀತಿ ಮೊದಲು ಯಾವ ರೀತಿ ಗೆರೆಗಳು ಹಾಕಿದ್ರಿ, ಎರಡು ಗೆರೆಗಳನ್ನ ಈ ರೀತಿ ಹಾಕಿ ನೋಡಿ. ತುಂಬ ಸರಳವಾಗಿರ್ತಕ್ಕಂಥದ್ದು. ಕೆಂಪು ಬಣ್ಣದ ಒಂದು ಪೆನ್ ತೆಗೆದುಕೊಳ್ಳಿ ಅಥವಾ ಕೆಂಪು ಬಣ್ಣದ ಒಂದು ಮಾರ್ಕರ್ ತೆಗೆದುಕೊಳ್ಳಿ. ಮೊದಲು ಎರಡು ಉದ್ದ ಗೆರೆಗಳನ್ನು ಹಾಕಿ ಮಧ್ಯಭಾಗದಲ್ಲಿ ನೀವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾಯಿದ್ರೆ ಆ ವ್ಯಕ್ತಿಯ ಹೆಸರು ಬರೆಯಿರಿ. ಹಾಗೆ ಕೊನೆಯ ಭಾಗದಲ್ಲೂ ಸಹ ಎರಡು ಉದ್ದ ಗೆರೆಗಳನ್ನ ಬರೆದುಕೊಳ್ಳಿ. ಪಲಾವ್ ಎಲೆ, ಬಿರಿಯಾನಿ ಎಲೆ ಅಂತ ಹೇಳ್ತಾರೆ. ಇದು ಮಸಾಲೆ ದಿನಸುಗಳಲ್ಲಿ ಹೆಚ್ಚಿಗೆ ಉಪಯೋಗ ಮಾಡ್ತಾ ಇರ್ತಾರೆ. ಈ ಎಲೆಯ ಮೇಲೆ ಈ ರೀತಿ ಬರೆದುಕೊಳ್ಬೇಕು. ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿದ್ದೇನೆ, ಯಾವ ದಿನಗಳಂದು ಈ ಒಂದು ಉಪಾಯನ ಪ್ರಯತ್ನ ಮಾಡಬೇಕಂತ ಹೇಳಿದ್ದೇನೆ. ಶುಕ್ರವಾರ ಮತ್ತು ಭಾನುವಾರ ಸಂಜೆ 6:30ರಿಂದ ರಾತ್ರಿ 9:30 ಮಧ್ಯಕಾಲದಲ್ಲಿ ಈ ರೀತಿ ಬರೆದಿಟ್ಕೊಳ್ಬೇಕು. ಹಾಗೆ ನೋಡಿ, ಈ ರೀತಿ ಧೂಪ ಹಾಕುವಂಥದ್ದು ನಿಮ್ಮ ಮನೇಲಿ ಇದ್ದರೆ ಇದನ್ನು ಬಳಸಿ, ಅಥವಾ ಈ ರೀತಿ ಒಂದು ಪ್ಲೇಟ್ ಆದರೂ ಸರಿ. ಇದು ತೆಗೆದುಕೊಳ್ಳಿ. ಇದು ತೆಗೆದುಕೊಂಡು ಏನು ಮಾಡಬೇಕು ಅಂತಂದರೆ, ನಿಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗತಕ್ಕಂತಹ ವಸ್ತುಗಳು. ನಾನು ಸಾಕಷ್ಟು ಬಾರಿ ಇವುಗಳ ಬಳಕೆ ಮಾಡಿದ್ದೇನೆ. ತಂತ್ರವಿಧಾನಗಳಲ್ಲಿ, ವಶೀಕರಣ ವಿಧಾನಗಳಲ್ಲಿ, ಆಕರ್ಷಣಾ ತಂತ್ರಗಳು ಮಾಡುವಾಗ ನಾವು ಈ ಲವಂಗಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೀವಿ. ಏಕೆಂದರೆ ಇದರಲ್ಲಿ ಆಕರ್ಷಣಾ ಶಕ್ತಿ ಹೆಚ್ಚಾಗಿರ್ತದೆ. ನೋಡಿ ಯಾವ ರೀತಿ ಇದೆ ಇದರಲ್ಲಿ ನೀಟಾಗಿ ನೋಡಿ, ಈ ರೀತಿ ಹೂ ಇರಬೇಕು. ಈ ರೀತಿ ಹೂ ಇರ್ತಕ್ಕಂತಹ 5 ಲವಂಗಗಳನ್ನು ತೆಗೆದುಕೊಳ್ಬೇಕು. ಹೂ ಇರ್ತಕ್ಕಂಥದ್ದು 5 ಲವಂಗಗಳನ್ನ ತೆಗೆದುಕೊಳ್ಬೇಕು. ನೋಡಿ, ಇದು 3 ಮತ್ತು 2, 5 ಲವಂಗಗಳನ್ನ ತೆಗೆದುಕೊಳ್ಳಿ. ನಿಮ್ಮ ಬಲಗೈಯಲ್ಲಿ ಅಂಗೈಯಲ್ಲಿ ಇಟ್ಕೊಳ್ಳಿ. ಅಂಗೈಯಲ್ಲಿ ಇಟ್ಕೊಂಡು ಈ ರೀತಿ ನೋಡಿ ಒಂದು ಮುಷ್ಟಿ ಮಾಡಿ. ಈಗ ನೀವು ಈ ತಂತ್ರಕ್ಕೆ ಯಾವುದೋ ಒಂದು ಮಂತ್ರವನ್ನು ಜಪಿಸೋಂಥ ಅಗತ್ಯವೇ ಇಲ್ಲ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾವ ವ್ಯಕ್ತಿಗಾಗಿ ನೀವು ಈ ಉಪಾಯವನ್ನು ಪ್ರಯತ್ನ ಮಾಡಬೇಕಂತಿದ್ದೀರಿ, ಯಾವ ವ್ಯಕ್ತಿ ನಿಮಗೆ ಫೇವರಾಗಿ ನಡ್ಕೊಳ್ಬೇಕು ಅಂತಿದ್ದೀರಿ, ಆ ವ್ಯಕ್ತಿನ ಮನಸ್ಸಲ್ಲಿ ನೆನೆಸ್ಕೊಂಡು ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ, ಇಂತಹ ವ್ಯಕ್ತಿ ಸದಾ ನನ್ನೊಂದಿಗೆ ಅನ್ಯೂನ್ಯವಾಗಿರಬೇಕು, ನಮ್ಮಿಬ್ಬರ ನಡುವೆ ಯಾವುದೇ ಮನಸ್ತಾಪಗಳಾಗಲಿ ಕಿರಿಕಿರಿಗಳಾಗಲಿ ಆಗಬಾರ್ದು, ನಾನು ಹೇಳಿದ ರೀತಿಯ ಆ ವ್ಯಕ್ತಿ ಸದಾ ನನ್ನೊಂದಿಗೆ ನಡೆದುಕೊಳ್ಬೇಕು, ಈ ರೀತಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಮಾಡಿಕೊಂಡು ಕೈಯಲ್ಲಿರ್ತಕ್ಕಂತಹ ಈ 5 ಲವಂಗಗಳನ್ನು ಈ ರೀತಿ ಒಂದು ಬಟ್ಲಲ್ಲಿ ಅಥವಾ ಈ ರೀತಿ ಒಂದು ಪ್ಲೇಟಲ್ಲಾದರೂ ಬಳಸಬಹುದು ನೀವು, ತುಂಬ ಸರಳವಾಗಿರ್ತಕ್ಕಂಥದ್ದು. ಹಾಗೆ ನಾವು ಬರೆದಿರ್ತಕ್ಕಂತಹ ಈ ಪಲಾವ್ ಎಲೆ ಏನಿದೆ ಅಥವಾ ಬಿರಿಯಾನಿ ಎಲೆ ಏನಿದೆ, ಇದನ್ನು ಈ ರೀತಿ ಒಂದು ಫೋಲ್ಡ್ ಮಾಡಿ ಇದರಲ್ಲಿ ಹಾಕಿ ನೋಡಿ. ಈಗ ಗುರುಗಳೇ, ಈ ಸಮಯ ಮತ್ತು ಯಾವ ದಿನಗಳಲ್ಲಿ ಮಾಡಬಹುದು ಅಂತ ಹೇಳಿದ್ರಿ. ಈ ವಿಧಾನವನ್ನು ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೇನೆ. ಈಗ ನೀವು ಇದನ್ನು ತೆಗೆದುಕೊಂಡು ಹೋಗಿ ಮನೆ ಮುಂದೆ ಒಂದು ತುಳಸಿ ಗಿಡ ನೆಟ್ಟಿರ್ತೀರ. ತುಳಸಿ ಗಿಡದ ಮುಂಭಾಗದಲ್ಲಿ ಈ ರೀತಿ ಒಂದು 2 ಕರ್ಪೂರವನ್ನು ಬಳಸಬೇಕು. 2 ಕರ್ಪೂರವನ್ನು ಬೆಳೆಸಿ ನಾವು ಇದರಲ್ಲಿಟ್ಟಿರ್ತಕ್ಕಂತಹ ಈ ಎಲ್ಲ ವಸ್ತುಗಳನ್ನ ಏನು ಮಾಡಬೇಕು, ಬರ್ನ್ ಮಾಡಬೇಕು. ಅಂದರೆ ಕರ್ಪೂರದ ಸಹಾಯದಿಂದ ನಾವು ಇವುಗಳನ್ನ ಸುಡಬೇಕಾಗಿರ್ತದೆ. ಭಾಳ ಸರಳವಾಗಿರ್ತಕ್ಕಂತಹ ವಿಧಾನ, ಯಾರು ಬೇಕಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮ್ಮನ್ನು ದ್ವೇಷ ಮಾಡ್ತಕ್ಕಂತಹ ವ್ಯಕ್ತಿಗಳು, ನಮ್ಮ ಮೇಲೆ ಹಗೆ ಸಾಧಿಸ್ತಕ್ಕಂಥವ್ರು, ಅಥವಾ ನಮ್ಮೊಂದಿಗೆ ಮಾತು ಬಿಟ್ಟಿರ್ತಕ್ಕಂತಹವರು, ಕುಟುಂಬ ಸದಸ್ಯರು, ಹಾಗೆ ಗುರುಗಳೇ ತುಂಬ ಸಂತೋಷದಿಂದ ಇರ್ತಕ್ಕಂತಹ ನನ್ನ ಕುಟುಂಬ, ಪತಿ ಈಗ ದಾರಿ ತಪ್ಪಿದ್ದಾರೆ ಅಥವಾ ಪತ್ನಿ ದಾರಿ ತಪ್ಪಿದ್ದಾರೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲ, ದಂಪತಿಗಳ ಮಧ್ಯೆ ಯಾವುದೋ ಒಂದು ವಿಚಾರಕ್ಕೆ ದಿನಾ ಕಿರಿಕಿರಿ ಆಗ್ತಾ ಇರ್ತದೆ. ಕಚೇರಿಯಲ್ಲಿ ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳಿಂದ ಏನಾದರೂ ಒಂದು ಸಮಸ್ಯೆ ಕಾಡ್ತಾ ಇರ್ತದೆ. ಪ್ರೀತಿಸಿರ್ತಕ್ಕಂತಹ ಪ್ರೇಮಿ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ಈಗ ನಿಮ್ಮನ್ನು ದೂರ ಮಾಡಿಕೊಳ್ಳುವಂತಹ ಸಂದರ್ಭಗಳು ಬಂದಿರಬಹುದು, ಅಥವಾ ಈಗಾಗಲೇ ನಿಮ್ಮಿಂದ ದೂರ ಹೋಗಿರಬಹುದು. ಈ ರೀತಿ ಉಪಾಯ ಮಾಡೋದ್ರಿಂದ ಏನಾಗುತ್ತೆ, ಯಾವ ವ್ಯಕ್ತಿ ಹೆಸರಾದರೆ ನೀವಿಲ್ಲಿ ಬಳಸಿದ್ದೀರಿ ಆ ವ್ಯಕ್ತಿ ಸದಾ ನಿಮಗೆ ಅನುಕೂಲಕರವಾಗಿರ್ತಾರೆ. ಅವರ ಒಂದು ಮೈಂಡ್ಸೆಟ್ ಏನಿದೆ ಅಲ್ಲಿ ನಿಮ್ಮ ಆಲೋಚನೆಗಳು ಹೆಚ್ಚಾಗಿ ಅವರಲ್ಲಿ ಕಾಡ್ತಾ ಇರ್ತದೆ. ಸದಾ ನಿಮ್ಮೊಂದಿಗಿರಬೇಕು, ನಿಮ್ಮೊಂದಿಗೆ ಪ್ರೀತಿಯಿಂದ ಇರಬೇಕು, ನಿಮಗಾಗಿ ಸಮಯ ಕೊಡಬೇಕು, ಈ ಆಲೋಚನೆಗಳು ಅವರಲ್ಲಿ ಮೂಡುತ್ತೆ. ತುಂಬ ಸರಳವಾಗಿರ್ತಕ್ಕಂಥದ್ದು, ಹಾಗೆ ಶಕ್ತಿಯುತವಾಗಿರ್ತಕ್ಕಂಥ ತಂತ್ರವಿಧಾನ. ಯಾವುದೇ ಖರ್ಚಿಲ್ಲ ನೋಡಿ. ಯಾರ ಬಳಿಯೂ ನಿಮ್ಮ ಸಮಸ್ಯೆ ಹೇಳಿಕೊಳ್ಬೇಡಿ, ನಿಮ್ಮ ಸಮಸ್ಯೆಗೆ ಪರಿಹಾರ ನಿಮ್ಮ ಕೈಯಲ್ಲಿದೆ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುವಾಗ ಸಾಧ್ಯವಾದಷ್ಟು ನೀವು ಏಕಾಂತವಾಗಿರಿ. ಈ ರೀತಿ ಉಪಾಯಗಳು ಮಾಡುವಾಗ ಯಾರು ನಿಮ್ಮನ್ನು ಗಮನಿಸಬಾರ್ದು. ಈ ರೀತಿ ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಯಾರೊಂದಿಗೂ ಸಹ ಹೇಳಿಕೊಳ್ಬಾರ್ದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಪ್ರಯತ್ನ ಮಾಡಿ ಇದರಿಂದ ಲಾಭ ಪಡೀರಿ. ತಾಯಿ ಭವಾನಿ ದೇವಿ ಸದಾ ನಿಮ್ಮೊಂದಿಗಿದ್ದು ನೀವು ಮಾಡ್ತಕ್ಕಂತಹ ಎಲ್ಲ ಪ್ರಯತ್ನಗಳಲ್ಲಿ ಜೊತೆಗಿದ್ದು ನಿಮಗೆ ಶೀಘ್ರವಾಗಿ ಫಲವನ್ನು ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.